ಗೆಳೆಯರೇ, ನಿಮಗೆಲ್ಲಾ ತಿಳಿದಿರುವಂತೆ ಭಾರತದ ಮೇಲೆ ಅನೇಕ ವಿದೇಶಿಯರು ದಾಳಿಯನ್ನಸಗಿದ್ದಾರೆ. ಅದರಲ್ಲಿ ಮೊದಲಿಗರು ಪರ್ಷಿಯನ್ನರು. ಪರ್ಷಿಯನ್ ದೊರೆಗಳಾದ ಸೈರಸ್, ಡೇರೆಯಸ್ ಮೊದಲಿಗರು. ಪರ್ಷಿಯನ್ನರ ಆಗಮನದೊಂದಿಗೆ ಭಾರತ ಮತ್ತು ಪರ್ಷಿಯನ್ನರ ನಡುವೆ ವ್ಯಾಪಾರ ಸಂಪರ್ಕ ಚೆನ್ನಾಗಿತ್ತು. ಅದರ ಜೊತೆಗೆ ಪರ್ಷಿಯನ್ನರ ಆಗಮನದೊಂದಿಗೆ ವಿದೇಶಿಯರುಗಳಿಗೆ ವಾಯುವ್ಯ ಭಾರತದ ದ್ವಾರ ಪರಿಚಯವಾಯಿತು. ಅದರ ಪರಿಣಾಮವಾಗಿ ಗ್ರೀಕರು, ಶಂಕರು, ಬ್ಯಾಕ್ಟೀರಿಯಾನ್ನರು ಭಾರತದ ಮೇಲೆ ದಾಳಿ ಮಾಡಿದರು. ಪರ್ಷಿಯನ್ನರಿಂದ ಭಾರತೀಯರು ಖರೋಷ್ಠಿ ಲಿಪಿಯನ್ನು ಕಲಿತುಕೊಂಡರು. ಅಂದರೆ ಈ ಲಿಪಿಯನ್ನು ಬಲದಿಂದ ಎಡಕ್ಕೆ ಬರೆಯುವ ವಿನ್ಯಾಸವಾಗಿದೆ. ಪರ್ಷಿಯನ್ನರು ತಮ್ಮ ಅಂಗರಕ್ಷಕರನ್ನಾಗಿ ಮಹಿಳೆಯರನ್ನು ನೇಮಿಸುತ್ತಿದ್ದರು. ಅದನ್ನು ಕಂಡ ಭಾರತೀಯ ರಾಜರುಗಳು ಸಹ ಅಂಗರಕ್ಷಕರನ್ನಾಗಿ ಮಹಿಳೆಯರನ್ನು ನೇಮಿಸಿಕೊಳ್ಳುತ್ತಿದ್ದರು. ಶಿಲಾಶಾಸನಗಳನ್ನು ಕೊರೆಯುವುದನ್ನು ಭಾರತೀಯರು ಪರ್ಷಿಯನ್ನರಿಂದ ಕಲಿತರು. ಚಿನ್ನ ಮತ್ತು ಬೆಳ್ಳಿ ನಾಣ್ಯ ಪದ್ಧತಿಗಳನ್ನು ಭಾರತೀಯ ರಾಜರುಗಳು ಅಳವಡಿಸಿಕೊಂಡರು. ಗ್ರೀಕರ ಆಗಮನದೊಂದಿಗೆ ಪರ್ಷಿಯನ್ನರು ಮತ್ತು ಗ್ರೀಕರ ಯುದ್ಧ ಪ್ರಾರಂಭವಾಯಿತು. ಈ ಯುದ್ಧದಲ್ಲಿ ಪರ್ಷಿಯನ್ನರ ಸೇನೆ ಅಷ್ಟೇನೂ ಬಲಿಷ್ಠವಾದವರಲ್ಲ. ಆದ್ದರಿಂದ ಪರ್ಷಿಯನ್ನರು ಭಾರತೀಯ ಸೈನಿಕರುಗಳನ್ನು ಬಳಸಿಕೊಳ್ಳುತ್ತಿದ್ದರು. ಭಾರತೀಯ ಬಿಲ್ಲುಗಾರರ ಸೇನೆಯ ಒಂದು ಭಾಗವಾಗಿತ್ತು. ಭಾರತೀಯ ಸೈನಿಕರನ್ನು ಗಾಂಧಾರಿಯನರೆಂದು ಕರೆಯಲಾಗುತ್ತಿತ್ತು. ಗ್ರೀಕರ ದೊರೆಯಾದ ಅಲೆಕ್ಸಾಂಡರ್ನ ದಾಳಿಯೊಂದಿಗೆ ಪರ್ಷಿಯನ್ನರ ಆಳ್ವಿಕೆ ಕೊನೆಗೊಂಡಿತು. ಅಲ್ಲಿಂದ ಗ್ರೀಕರ ದಾಳಿ ಪ್ರಾರಂಭವಾಯಿತು. ಎರಡನೇ ಫಿಲಿಪ್ ಮತ್ತು ತಾಯಿ ಒಲಿಂಪಿಯಸ್ನ ಮಗನಾಗಿ ಜನಿಸಿದ ಅಲೆಕ್ಸಾಂಡರ್. ಇವನ ಬಾಲ್ಯದ ಹೆಸರು ಸಿಕಂದರ್. ಇವನು ಮೆಸಿಡೋನಿಯಾದ ರಾಜನಾಗಿದ್ದನು. ಜಗತ್ತನ್ನೇ ಗೆಲ್ಲಬೇಕೆಂದು ಬಯಸಿದ ವೀರಯೋಧ. ಈತ ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತೇಳರಲ್ಲಿ ಹಿಂದೂಕುಷ್ ಪರ್ವತವನ್ನು ದಾಟಿ ಖೈಬರ್ ಕಣಿವೆಯ ಮೂಲಕ ಕಾಬುಲ್ ಮತ್ತು ಆಫ್ಘಾನಿಸ್ತಾನವನ್ನು ಗೆದ್ದು ಕ್ರಿಸ್ತ ಪೂರ್ವ ಮುನ್ನೂರ ಇಪ್ಪತ್ತಾರರಲ್ಲಿ ಭಾರತವನ್ನು ತಲುಪಿದನು. ಅಂದಿನ ಭಾರತದ ತಕ್ಷಶಿಲೆಯ ರಾಜನಾಗಿದ್ದ ಅಂಬಿ ಯಾವುದೇ ವಿರೋಧವನ್ನು ತೋರದೆ ಅಲೆಕ್ಸಾಂಡರ್ರನ್ನು ಸ್ವಾಗತಿಸಿಕೊಂಡನು. ಆದರೆ ಅಲೆಕ್ಸಾಂಡರ್ ಅಂಬಿ ಸಾಮ್ರಾಜ್ಯದ ಮೇಲೆ ಯುದ್ಧ ಮಾಡಲು ನಿಶ್ಚಯಿಸಿದನು. ಪೌರವರ ಮಿತ್ರನಾಗಿದ್ದ ಅಭಿಸಾರನು ಈತನಿಗೆ ಕಾಣಿಕೆಯನ್ನು ಕೊಟ್ಟು ಅಂಬಿಪುರೂರವನ ಮೇಲೆ ದಾಳಿ ಮಾಡದಂತೆ ಅಲೆಕ್ಸಾಂಡರ್ನನ್ನು ಕೇಳಿಕೊಂಡನು. ಅಲೆಕ್ಸಾಂಡರ್ ಇವರ ಮಾತುಗಳನ್ನು ಲೆಕ್ಕಿಸದೆ ಝಿಲಂ ನದಿಯ ದಡದ ಮೇಲೆ ಕಾರಿ ಬೆಟ್ಟದ ಬಳಿ ಇರುವ ಹೈಡಾಸ್ಪಸ್ನಲ್ಲಿ ದಾಳಿ ಮಾಡಿದನು. ಅಲೆಕ್ಸಾಂಡರ್ ಪುರೂರವನನ್ನು ಸೋಲಿಸಿದನು. ಸೋತ ಪುರೂರವನಿಗೆ ಅವನ ಹೋರಾಟ ಧೈರ್ಯವನ್ನು ಮೆಚ್ಚಿ ಅಲೆಕ್ಸಾಂಡರ್ ಅವನ ರಾಜ್ಯವನ್ನು ಹಿಂತಿರುಗಿಸಿದನು. ಅಂತಿಮವಾಗಿ ತನ್ನ ಸೈನ್ಯದ ಒತ್ತಡದಿಂದ ಸಿಂಧೂ ನದಿಯ ಮೂಲಕ ತನ್ನ ಸಾಮ್ರಾಜ್ಯಕ್ಕೆ ಹಿಂತಿರುವಾಗ ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ಮೂರರಲ್ಲಿ ಬ್ಯಾಬಿಲೋನಿಯ ಮರಳುಗಾಡಿನಲ್ಲಿ ತನ್ನ ಮೂವತ್ಮೂರನೇ ವಯಸ್ಸಿನಲ್ಲಿ ಆತ ಮರಣ ಹೊಂದಿದನು. ಗ್ರೀಕರಿಂದ ಭಾರತೀಯರು ತತ್ವಜ್ಞಾನ, ಗಣಿತ, ವೈದ್ಯಕೀಯ ವಿಷಯಗಳನ್ನು ಕಲಿತರು. ಗಾಂಧಾರ ಕಲೆಗಳನ್ನು ಭಾರತೀಯರು ಗ್ರೀಕರಿಂದ ಕಲಿತರು. ಭಾರತದ ಆಯುರ್ವೇದ ಯುರೋಪಿಯರಿಗೆ ಪರಿಚಯವಾಯಿತು. ರಾಜ್ಯಗಳಿಗೆ ರಾಜ್ಯಪಾಲರನ್ನು ನೇಮಿಸುವ ಪದ್ಧತಿ ಆರಂಭವಾಯಿತು. ಅಲೆಕ್ಸಾಂಡರ್ ಭರತ ಭೂಮಿಯನ್ನು ಹಾಲು ಜೇನಿನ ಭೂಮಿ ಎಂದು ಕರೆದನು.
ಗ್ರೀಕ್ ಮತ್ತು ಮ್ಯಾಸಿಡೋನಿಯನ್ನರ ನಡುವೆ ಯುದ್ಧ ಪ್ರಾರಂಭವಾಯಿತು. ಈ ಸಂದರ್ಭದಲ್ಲಿ ಪಂಜಾಬಿನ ಗ್ರೀಕ್ ಪ್ರಾಂತ್ಯಾಧಿಕಾರಿ ಕೊಲೆಯಾದನು. ಆಗ ಚಂದ್ರಗುಪ್ತ ಮೌರ್ಯ ಭಾರತದ ದಂಡಯಾತ್ರೆಯ ಕಡೆ ಗಮನಹರಿಸಿದನು. ಕೌಟಿಲ್ಯನ ಸಲಹೆಯಂತೆ ಶಕರು, ಯವನರು, ಕಾಂಬೋಜರು, ಪಾರಸಿಕರು ಒಳಗೊಂಡ ಚಂದ್ರಗುಪ್ತ ಮೌರ್ಯನ ಸೈನ್ಯ ಮಗಧದ ಮೇಲೆ ದಾಳಿ ಮಾಡಿ ನಂದರಿಂದ ಸೋತು ಹಿಂತಿರುಗಿದನು. ಇವನು ಅಲೆಕ್ಸಾಂಡರ್ನ ಭೇಟಿ ಮಾಡಿ ಇವನ ದಿಟ್ಟತನದ ಮಾತುಗಳಿಂದ ಅಲೆಕ್ಸಾಂಡರ್ ಮರಣದಂಡನೆ ಆಜ್ಞೆ ನೀಡಿದನು. ಆದರೆ ಚಂದ್ರಗುಪ್ತ ಮೌರ್ಯ ತಪ್ಪಿಸಿಕೊಂಡನೆಂದು ಹೇಳಲಾಗುತ್ತದೆ. ವಾಯುವ್ಯ ಭಾರತದ ಮೇಲೆ ದಾಳಿ ಮಾಡಿದ ಈತ ಗ್ರೀಕ್ ಅಧಿಕಾರಿಯನ್ನು ಸೋಲಿಸಿ ಪಂಜಾಬ್ ಮತ್ತು ಸಿಂಧ್ ಪ್ರದೇಶಗಳನ್ನು ವಶಪಡಿಸಿಕೊಂಡನು. ಕ್ರಿಸ್ತಪೂರ್ವ ಮುನ್ನೂರ ಐದರಲ್ಲಿ ಅಲೆಕ್ಸಾಂಡರ್ನ ಉತ್ತರಾಧಿಕಾರಿ ಸೆಲ್ಯೂಕಾಸ್ ನಿಕೇಟರ್ ಸಿಂಧೂ ನದಿಯ ದಾಟಿ ಭಾರತದ ಮೇಲೆ ದಾಳಿ ಮಾಡಿದನು. ಆಗ ನಡೆದ ಯುದ್ಧದಲ್ಲಿ ಸೋತ ಸೆಲ್ಯೂಕಾಸ್ ನಿಕೇಟರ್ ಶಾಂತಿ ಒಪ್ಪಂದವನ್ನು ಮಾಡಿಕೊಂಡನು. ಅದರಂತೆ ಕಾಬೂಲ್, ಅಫ್ಘಾನಿಸ್ತಾನ್, ಬಲೂಚಿಸ್ತಾನ್ ಮತ್ತು ಹೀತರ್ ಬಿಟ್ಟುಕೊಟ್ಟನು. ಅಲ್ಲದೆ ತನ್ನ ಮಗಳಾದ ಹೆಲೆನ್ನಾಳನ್ನು ಮೌರ್ಯನಿಗೆ ಕೊಟ್ಟು ವಿವಾಹ ಮಾಡಿದನು. ಇದಕ್ಕೆ ಪ್ರತಿಯಾಗಿ ಚಂದ್ರಗುಪ್ತ ಮೌರ್ಯ ಐನೂರು ಆನೆಗಳನ್ನು ಗ್ರೀಕ್ ದೊರೆಗೆ ನೀಡಿದನು. ಪ್ಲುಟಾರ್ಕ್ ಹೇಳುವಂತೆ ಆರು ಲಕ್ಷ ಬಲಾಢ್ಯ ಸೈನ್ಯ ಹೊಂದಿದ ಬಹುತೇಕ ಭಾರತದ ಪ್ರದೇಶಗಳನ್ನು ಗೆದ್ದಿದ್ದ ಎಂದಿದ್ದಾನೆ. ಈತನ್ನ ರಾಜಧಾನಿ ಪಾಟಲಿಪುತ್ರದಲ್ಲಿ ನೂರು ಕಂಬಗಳ ಅರಮನೆಯನ್ನು ನಿರ್ಮಿಸಿದ್ದನು. ಅಶ್ವಮೇಧಯಾಗ ಕೈಗೊಂಡ ಮೊದಲ ಭಾರತೀಯ ದೊರೆಯಾಗಿದ್ದನು. ಭಾರತದಲ್ಲಿ ಮೊದಲ ಬಾರಿಗೆ ಸ್ತ್ರೀಯರನ್ನು ಅಂಗರಕ್ಷಕನನ್ನಾಗಿ ನೇಮಿಸಿಕೊಂಡಿದ್ದವನು. ತನ್ನ ಸಾಮ್ರಾಜ್ಯದಲ್ಲಿ ಹನ್ನೆರಡು ವರ್ಷಗಳ ಕಾಲ ಕ್ಷಾಮ ಉದ್ಭವಿಸಬಹುದೆಂಬ ಭವಿಷ್ಯದಿಂದ ಈತ ತನ್ನ ಮಗನಿಗೆ ಅಧಿಕಾರ ಬಿಟ್ಟುಕೊಟ್ಟು ಗುರು ಭದ್ರಬಾಹುವಿನೊಂದಿಗೆ ಶ್ರವಣಬೆಳಗೊಳಕ್ಕೆ ಭೇಟಿ ನೀಡಿ ಸಲ್ಲೇಖನ ವ್ರತ ಕೈಗೊಂಡು ಮರಣ ಹೊಂದಿದನು. ಚಂದ್ರಗುಪ್ತ ಮೌರ್ಯ ಇವರು ಮೊಟ್ಟಮೊದಲ ಬಾರಿಗೆ ಗ್ರೀಕರೊಂದಿಗೆ ಹೋರಾಡಿದ ವೀರನಾಗಿರುತ್ತಾರೆ. ಇವರು ಮೌರ್ಯ ಸಾಮ್ರಾಜ್ಯಕ್ಕೆ ಸೇರಿದ ವೀರಯೋಧನಾಗಿದ್ದನು.